Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ, ಈ ಅಪೇಕ್ಷಾ, ಏನೇ ಆಗಿದೆ ನಿನಗೆ? ಯಾಕೆ ಹಿಂಗೆ ಕಾಡ್ತಾ ಇದೆಯಾ? ನಿನಗೆ ತಲೆಗೆಲೆ ಕೆಟ್ಟಿದ್ಯಾ? ಒಂದು ಹೆಣ್ಣಿಗೆ ತವ್ರ ಮನೆ ಎಷ್ಟು ಮುಖ್ಯ ಅಂತ ನಿನಗಿನ್ನೂ ಗೊತ್ತಿಲ್ಲ. ಅಣ್ಣ ತಮ್ಮಂದ್ರ ಜೊತೆ ಚೆನ್ನಾಗಿದ್ರೆ ಮಾತ್ರ ಒಂದಿನ ತಂದೆ ತಾಯಿ ಇಲ್ಲ ಅಂದ್ರೂ ಬಂದು ಹೋಗಿ ಮಾಡ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಪೇಕ್ಷಾ, ಇನ್ಮೇಲಾದ್ರೂ ತಿದ್ಕೋ. ನಿನ್ನ ಅಣ್ಣಂದ್ರ ಜೊತೆಗೆ, ತಮ್ಮಂದ್ರ ಜೊತೆಗೆ, ಹಾಗೆ ಅತ್ತಿಗೆಯವ್ರ ಜೊತೆಗೆ ಎಲ್ಲ ಚೆನ್ನಾಗಿರೋದನ್ನ ಕಲಿ. ಆವಾಗಲೇ ನಿನಗೆ ತವ್ರ ಮನೆಯವ್ರ ಜೊತೆ ಚೆನ್ನಾಗಿದ್ರೇನೆ ಬಂದು ಹೋಗಿ ಮಾಡೋಕ್ ಸಾಧ್ಯ. ಯಾಕೆ ನಿನಗೆ ಇಷ್ಟು ಕೆಟ್ಟ ಬುದ್ಧಿ ಬಂತು? ಪಾಪ ಕಣೆ ಭೂಮಿ, ಅವಳೇನೇ ಮಾಡಿದಾಳೆ ನಿನಗೆ? ಯಾಕೆ ನೀನು ಇಷ್ಟೊಂದು ತೊಂದರೆ ಕೊಡ್ತಾ ಇದೀಯಾ? ಒಂದೇ ಒಂದ್ಸರಿ ಯೋಚನೆ ಮಾಡು. ನೀ ಪಾಪದೊಳಗಿರೋದಕ್ಕೆ ನೀನ್ ಕೊಟ್ಟಿರೋ ಹಿಂಸೆನೆಲ್ಲ ಸಹಿಸ್ಕೊಂಡು ಸುಮ್ಮನೆ ಇದ್ದಾಳೆ. ಅವಳು ಏನಾದ್ರೂ ನಿನ್ ಥರ ಜೋರಾಗಿದ್ದಿದ್ರೆ ನಿನ್ ಗತಿ ಏನಾಗ್ತಿತ್ತು ಅಂತ ಸ್ವಲ್ಪ ಯೋಚನೆ ಮಾಡಿ ಅಪೇಕ್ಷಾ. ಸಂಗೀತ ಹೇಳ್ದಾಗ, ಅಮ್ಮ ಸಾಕ್ ಬಿಡಮ್ಮ ಅಂತ ಅಜಿತ್ ಹೇಳ್ತಾನೆ. ಏನೋ ಅಜಿತ ಇದು, ಯಾಕ ಇವಳಿಗೆ ಈ ತರ ಕೆಟ್ಟ ಬುದ್ಧಿ ಬಂತು? ಸಂಗೀತ ಅವ್ರು ಹೇಳ್ದಾಗ, ನೋಡಕ್ಕ, ಮನೇಲಿ ಮಂಗಳ ಕಾರ್ಯ ನಡೀತಾ ಇದೆ, ಅದಕ್ಕೋಸ್ಕರ ನಿಮ್ಮನ್ನ ಸುಮ್ಮನೆ ಬಿಡ್ತಾ ಇದ್ದೀನಿ. ವೇಳೆ ನಿಮ್ ಪ್ಲೇಸ್ ಅಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಅದ್ರ ಕಥೆನೇ ಬೇರೆ ಇರ್ತಿತ್ತು. ನೋಡು, ಒಬ್ಬ ವ್ಯಕ್ತಿಲಿ ಮಗುನೂ ಇರ್ತಾನೆ, ಮೃಗನೂ ಇರ್ತಾನೆ. ನಾವು ಮಗು ತರ ನಿನ್ನ ಹತ್ರ ಬೇಡ್ಕೊಂತ ಇದ್ದೀನಿ. ಪಾಪ ಅಕ್ಕ ಭೂಮಿ, ನೀವು ಕೊಟ್ಟಿರೋ ಹಿಂಸೆನೆಲ್ಲ ಸಹಿಸ್ಕೊಂಡು ಮುಚ್ಕೊಂಡು ಇದ್ದಾಳೆ. ಇನ್ಮೇಲಾದ್ರೂ ಅವಳನ್ನ ಅರ್ಥ ಮಾಡ್ಕೊಂಡು ಇರು. ನೀನ್ ಇದನ್ನ ರಿಕ್ವೆಸ್ಟ್ ಅಂತನಾದ್ರು ಅನ್ಕೋ ಅಥವಾ ವಾರ್ನಿಂಗ್ ಅಂತ ಅಂತನಾದ್ರೂ ಅನ್ಕೋ. ಒಂದ್ಸಾರಿ ಭೂಮಿ ತಂಟೆ ಹೋದ್ರೆ ನಾನ್ ಮಾತ್ರ ಸುಮ್ಮನೆ ಇರೋದಿಲ್ಲ. ಲಾಸ್ಟ್ ಅಂಡ್ ಫಸ್ಟ್ ಈ ತರ ಪಾಲಂಗೋಚಿಗಳನ್ನೆಲ್ಲ ಕಟ್ಕೊಂಡು ಮನೆಯಲ್ಲಿ ಓಡಾಡೋದನ್ನ ಕಡಿಮೆ ಮಾಡು. ಅಕ್ಕಪಕ್ಕ ಎಂತವ್ರನ್ನ ಇಟ್ಕೊಂಡಿದೀವಿ ಅನ್ನೋದ್ರ ಮೇಲೆ ಕ್ಯಾರೆಕ್ಟರ್ನ ಡಿಸೈಡ್ ಮಾಡ್ತಾರಂತೆ. ಹುಷಾರಾಗಿರು, ನಾನು ಹೇಳ್ತಾ ಇರೋದು ನಿನ್ನ ಒಳ್ಳೇದಕ್ಕೆ, ಮನೆ ಒಳ್ಳೇದಕ್ಕೆ ಅಂತ ಹೇಳಿ ಅಜಿತ್ ಅಲ್ಲಿಂದ ಹೋಗ್ಬಿಡ್ತಾನೆ. ನಂತರ ಅಪೇಕ್ಷಾ ಮತ್ತೆ ಅಶ್ವಿನಿ ಮಧ್ಯ ಸಂಗೀತ ಬಂದು ಇಬ್ರನ್ನು ಗುರಾಯಿಸಿ ನೋಡಿ, ಮನಸ್ವಿನಿ, ನನಗೆ ನನ್ನ ಮಗಳು ಅಪ್ಪು ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ. ನನ್ನ ಮಗಳಿಂದ ನೀನ್ ಹಾಳಾಗ್ತಾ ಇದೆಯೋ ಅಥವಾ ನಿನ್ನಿಂದ ನನ್ನ ಮಗಳು ಹಾಳಾಗ್ತಾ ಇದ್ದಾಳೋ ನನಗೊಂದು ಗೊತ್ತಾಗ್ತಾ ಇಲ್ಲ. ಏ, ನೀವಿಬ್ರು ಸೇರಿ ಭೂಮಿ ವಿಚಾರದಲ್ಲಿ ನಡ್ಕೊಂಡಿರೋದು ದೊಡ್ಡ ತಪ್ಪು. ಅಶ್ವಿನಿ, ಈ ವಿಚಾರ ಏನಾದ್ರೂ ಶ್ರವಣ್ ಗೊತ್ತಾದ್ರೆ ಅವ್ನು ಎಷ್ಟು ನೊಂದ್ಕೊಂತಾನೆ ಅಂತ ನೀನು ಸ್ವಲ್ಪನಾದ್ರೂ ಯೋಚನೆ ಮಾಡಿದೀಯಾ? ನೀನ್ ತಮ್ಮನ್ ಮಗಳು ಅಂತ ಕಾರಣಕ್ಕೆ ಈ ವಿಚಾರ ಅವನಿಗೆ ಗೊತ್ತಾದ್ರೆ ನೊಂದ್ಕೊಂತಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿಮ್ಮಿಬ್ಬರನ್ನು ಸುಮ್ಮನೆ ಬಿಡ್ತಾ ಇದ್ದೀನಿ. ಸರಿ, ಇದೇ ತರ ರಿಪೀಟ್ ಆಯ್ತು ಅಂದ್ರೆ ನಾನ್ ಮಾತ್ರ ಸುಮ್ಮನೆ ಇರೋದಿಲ್ಲ ಹೇಳ್ಬಿಟ್ಟು ಸಂಗೀತ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಇತ್ತು ಭೂಮಿ ಮತ್ತೆ ಸತ್ಯಣ್ಣನ ರೂಮಿಗೆ ಕರ್ಕೊಂಡ್ಬರ್ತಾರೆ. ಸತ್ಯಣ್ಣ ಏನು ಅಂತ ಕೇಳಿದಾಗ, ಅದರಿಂದ ಒಂದ್ ಸಹಾಯ ಆಗ್ಬೇಕಿತ್ತು, ಕಾಲೋನಿ ಜನರನ್ನೆಲ್ಲ ಸೇರಿಸ್ಕೊಂಡು ರಾಣನ್ ಮನೆ ಮುಂದೆ ಧರಣಿ ಕೂರ್ಬೇಕಿತ್ತು. ಅಜಿತ್ ಹೇಳ್ದಾಗ, ಮತ್ತೆ ಧರಣಿನಾ ಅಂತ ಭೂಮಿ ಕೇಳ್ತಾಳೆ. ಸತ್ಯಣ್ಣ, ಇದಕ್ ಸಹಾಯ ಅನ್ನಲ್ಲ ಕಣೋ ಅಜಿತ, ರಿಸ್ಕ್ ಅಂತಾರೆ ರಿಸ್ಕು. ಆಲ್ರೆಡಿ ಅವಳಲ್ಲೇ ಧರಣಿ ಕೂತ್ಕೊಂಡು ಬಂದಿದ್ದಾಳೆ, ನೀನು ನಿನ್ ಕೈಯಾರೆ ಅರೆಸ್ಟ್ ಬೇರೆ ಮಾಡಿದೀಯಾ, ಇಲ್ಲಿ ಮೇಲೆ ಹೊರಗಡೆ ಬಂದಿದ್ದಾಳೆ, ಹೋಗಿ ಧರಣಿ ಕೂತ್ಕೊಂತೀಯಲ್ಲ, ಏನಾದ್ರೂ ಎಡವಟ್ಟಾದ್ರೆ? ಸತ್ಯಣ್ಣ ಹೇಳ್ತಿರುವಾಗ ಅದೇ ಟೈಮಿಗೆ ಅಜಿತ್ ರೂಮ್ಗೆ ಡೋರ್ನ ಯಾರೋ ಬಡಿಯೋದಕ್ಕೆ ಶುರು ಮಾಡ್ತಾರೆ. ಅಜಿತ್ ಹೋಗಿ ಡೋರ್ನ ಓಪನ್ ಮಾಡ್ತಾನೆ. ಅಜಿತ ಒಳಗಡೆ ಬಂದು ಅಜಿತ್ನ ಒಳಗಡೆ ಎಳ್ದು ಬಿಸಾಕ್ಬಿಟ್ಟು, ಓಯ್ ಹೇಳ್ತಿದ್ಯಾ ನೀನೀಗ? ಕಣೋ ಭೂಮಿ ನೀನ್ ಹೆಂಡ್ತಿನ ಅಥವಾ ಶತ್ರುನಾ? ಸಂಗೀತ ಅವರು ಜೋರಾಗಿ ಕೂಗಾಡ್ತಾ ಇರ್ತಾರೆ. ದೇವಯಾನಿ ಅಲ್ಲೇ ಹೋಗ್ತಿದ್ದೋಳು ಇವ್ರ ವಾಯ್ಸ್ ಕೇಳಿ ಅಲ್ಲೇ ನಿಂತ್ಕೊಂಡು ಕದ್ದೆಲ್ಲ ಕೇಳಿಸ್ಕೊಳೋದಕ್ಕೆ ಶುರು ಮಾಡ್ತಾಳೆ. ರಾಣನ್ ಮನೆ ಮುಂದೆ ಧರಣಿ ಕುತ್ಕೊಂತ ಹೇಳ್ತಿದ್ಯಲ್ಲೋ ಅಜಿತ, ನಿನಗೆ ಏನಾಗಿದ್ಯೋ? ಸಂಗೀತ ಕೇಳ್ತಾರೆ. ಭೂಮಿಗೆ ತೊಂದರೆ ಆಗ್ಲಿ ಅಂತ ನಾನು ಕನ್ಸಲ್ಲೂ ಬಯಸೋದಿಲ್ಲ ಅಮ್ಮ, ಆದ್ರೆ ನನ್ನ ಸಾಕ್ಷಿ ಸಮೇತ ಅರೆಸ್ಟ್ ಮಾಡೋದಕ್ಕೆ ಒಂದೇ ದಿನ ಟೈಮ್ ಇದೆ. ಅಷ್ಟ್ರೊಳಗಡೆ ಎವಿಡೆನ್ಸ್ ನ ಕಲೆಕ್ಟ್ ಮಾಡಿ ಅವನನ್ನ ಒಳಗಡೆ ಹಾಕ್ಬೇಕು ಅಮ್ಮ ಹೇಳೋದನ್ನ ಕೇಳಿಸ್ಕೊಂಡು ನನಗೆ ತುಂಬಾನೇ ಶಾಕ್ ಆಗುತ್ತೆ. ಸತ್ಯ, ಅಜಿತ್ ನೀನ್ ಹೇಳ್ತಾ ಇರೋದು ನಂಗೆ ಅರ್ಥ ಆಗ್ತಿದೆ. ಹಾಗಂತ ಭೂಮಿನ ಈ ರೀತಿ ಕಳಿಸೋದು ಸರಿಯಲ್ಲ. ಬಗ್ಗೆ ನೀನ್ ಎಲ್ಲಾ ಸಾಕ್ಷಿನೂ ಕಲೆಕ್ಟ್ ಮಾಡ್ಕೋ, ಆಮೇಲೆ ಅವನನ್ನ ಅರೆಸ್ಟ್ ಮಾಡು, ಭೂಮಿನ ಇಲ್ಲಿ ಎಳಿಬೇಡ ಅಂತ ಸತ್ಯಣ್ಣ ಹೇಳ್ತಾರೆ. ಪ್ಲೀಸ್, ಈಗಲ್ಲಾಗಿ ನನ್ನ ಸ್ಟಾಫು ನಾನು ಏನ್ ಮಾಡ್ಬೇಕೋ ಅದನ್ನ ಮಾಡ್ತೀವಿ. ನನ್ನ ಅರೆಸ್ಟ್ ಮಾಡ್ಬೇಕು ಅಂದ್ರೆ ನಾವು ಒಂದೇ ದಾರಿಲಿ ಹೋದ್ರೆ ಆಗೋದೇ ಇಲ್ಲ, ಅದನ್ನೆಲ್ಲ ಚೂಸ್ ಮಾಡ್ಬೇಕಾಗುತ್ತೆ. ಅರೆಸ್ಟ್ ಮಾಡ್ಬೇಕು ಅಂದ್ರೆ ನಾವೇನಾದ್ರೂ ದೊಡ್ಡದಾಗಿ ಪ್ಲಾನ್ ಮಾಡ್ಬೇಕು ಹೊರತು ಚಿಕ್ಕ ಚಿಕ್ಕದಾಗಿ ಪ್ಲಾನ್ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೀನು ಕಾಲೋನಿ ಜನರನ್ನೆಲ್ಲ ಕರ್ಕೊಂಡೋಗಿ ರಾಣನ್ ಮನೆ ಮುಂದೆ ಧರಣಿ ಕೂತ್ಕೊಂಡು ಹೀಗೆ ಕೋಪ ಬರೋ ತರ ಮಾತಾಡಿ ಅವ್ನ ಕೋಪ ಬರ್ಸಿ ಅವನ್ ಬಾಯಿಂದಾನೆ ಸತ್ಯ ಎಲ್ಲ ಹೊರಗ್ ಬರ್ಬೇಕು. ನೀವು ಸೀಕ್ರೆಟ್ ಆಗಿ ನಾನು ಕೊಟ್ಟಿರೋ ಕ್ಯಾಮ್ರಾದಲ್ಲಿ ಎಲ್ಲದನ್ನು ಶೂಟ್ ಮಾಡ್ಬೇಕು. ನ್ಯೂಸು ಟಿವಿ ಮಾಧ್ಯಮಗಳಿಗೆಲ್ಲ ಹೋಗ್ಬಿಟ್ರೆ ಆ ದಿನ ಅವತ್ತಿನ ಬ್ರೇಕಿಂಗ್ ನ್ಯೂಸ್ ಆಗುತ್ತೆ. ಅಜಿತ್ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು, ಆಯ್ತು ಅಜಿತ, ನೀನ್ ಹೇಳೋದಿಲ್ಲ ಕಣೋ, ಆದ್ರೆ ಆ ರಾಣನಿಂದ ಭೂಮಿಗೆ ಏನಾದ್ರೂ ಅಪಾಯ ಆದ್ರೆ ಮಾಡೋದು? ಆ ರಾಣ ಮತ್ತೆ ಕೋಪ ಮಾಡ್ಕೊಂಡು ಮತ್ತೆ ಕಾಲೋನಿ ಜನರ ಮೇಲೆಲ್ಲ ಕಂಪ್ಲೇಂಟ್ ಕೊಡ್ತಾನೆ, ನೀನು ಆಗ ಎಲ್ಲರನ್ನೂ ಅರೆಸ್ಟ್ ಮಾಡ್ಬೇಕಾಗುತ್ತೆ ಅಲ್ವಾ ಅಂತ ಸಂಗೀತ ಕೇಳ್ ಹೇಳ್ತಾರೆ. ಅಮ್ಮ, ಆ ರಾಣ ತಪ್ಪು ಮಾಡಿದಾನೆ ಅಂತ ಒಂದ್ಸರಿ ಪ್ರೂವ್ ಆದ್ರೆ ಭೂಮಿ ಮೇಲೆ ಯಾವುದೇ ಆರೋಪನೂ ಬರಲ್ಲ, ಇನ್ನ ಕಾಪಾಡೋದು ನನ್ನ ಜವಾಬ್ದಾರಿ ಅಂತ ಅಜಿತ್ ಹೇಳ್ತಾನೆ. ಇಬ್ರೆ, ಕಾಲೋನಿ ಜನರಿಗೆಲ್ಲ ಮನೆ ವಾಪಸ್ ಸಿಗುತ್ತೆ ಅಂದ್ರೆ ನೀವೇನ್ ಹೇಳಿದ್ರು ಕೇಳೋದಕ್ಕೆ ನಾನ್ ರೆಡಿ ಆಗಿದ್ದೀನಿ. ಅಲ್ಲದೆ ನಮ್ಮಮ್ಮನ್ನ ಬಿಡಿಸ್ತೀನಿ ಅಂತ ನೀವು ನನಗೆ ಮಾತು ಕೊಟ್ಟಿದ್ದೀರಾ, ಪ್ರಾಣ ಬೇಕಾದ್ರೂ ನಿಮಗೆ ಕೊಡ್ತೀನಿ ಅಂತ ಭೂಮಿ ಹೇಳ್ದಾಗ ಭೂಮಿ ಬಾಯಿಗೆ ಕೈನ ಅಡ್ಡ ಇಡ್ತಾನೆ ಅಜಿತ್. ಸಂಗೀತ ಮತ್ತೆ ಸತ್ಯಣ್ಣ ಇದನ್ನ ನೋಡಿ ಶಾಕ್ ಆಗ್ತಾರೆ. ಸೇಫ್ಟಿ ನನ್ ಜವಾಬ್ದಾರಿ Bhoomi, thank you so much ನೀನ್ ನನ್ನನ್ನ ಅರ್ಥ ಮಾಡ್ಕೊಂಡಿದ್ದಕ್ಕೆ, ರಾಣಿ ಪರ ನ್ಯಾಯ ಕೊಡ್ಸೋದಕ್ಕೆ ಹೋರಾಡೋದಕ್ಕೆ ಅಂತ ಇದು ಸ್ವಲ್ಪ ಪ್ಲಾನ್ಗಳನ್ನೆಲ್ಲ ಹೇಳ್ತಾನೆ. ದೇವಯಾನಿ ನೀಟಾಗಿ ಅದನ್ನೆಲ್ಲ ಕೇಳಿಸ್ಕೊಂತಾಳೆ. ನಂತರ ದೇವಯಾನಿ ಅರ್ಜೆಂಟ್ ಆಗಿ ಸಾಕ್ಷಿಗೆ ಫೋನ್ ಮಾಡ್ತಾಳೆ. ಸಾಕ್ಷಿ ಕೂತ್ಕೊಂಡು ಕುಡಿತಾ ಇರ್ತಾಳೆ. ಹಲೋ ಹಲೋ ದೇವಯಾನಿ, ಹೇಳು ದೇವಯಾನಿ ಅಂತ ಸಾಕ್ಷಿ ಹೇಳ್ತಾಳೆ. ನೋಡು, ಅಜಿತ್ ದೊಡ್ಡದಾಗಿ ಪ್ಲಾನ್ ಮಾಡ್ತಾ ಇದ್ದಾನೆ, ಮತ್ತೆ ಆ ಭೂಮಿ ಮನೆ ಮುಂದೆ ಧರಣಿ ಕೂರಿಸ್ಬೇಕು ಅಂತ ಪ್ಲಾನ್ ಮಾಡಿದಾನೆ. ಮೊನ್ನೆ ಬಿಸಿ ಮುಟ್ಸಿದ್ದು ಇನ್ನು ಸಾಕಾಗಿಲ್ವಂತ ಮತ್ತೆ ಅಜಿತ್ ತನ್ನ ಹೆಂಡತಿನ ಕಳಿಸ್ತಾ ಇದ್ದಾನ, ಬರ್ಲಿ ಬರ್ಲಿ, ಆ ಭೂಮಿಗೆ ಹೇಗ್ ಪಾಠ ಕಲಿಸ್ತೀನಿ ಅಂತ ನೋಡ್ತಾ ಇರಿ. ಆಗ ಮನೇಲಿ ನಡೆದಿರೋ ವಿಷಯನೆಲ್ಲ ದೇವಯಾನಿ ಆ ಸಾಕ್ಷಿ ಮುಂದೆ ಹೇಳ್ತಾಳೆ. ಎಲ್ಲ ಪ್ಲಾನ್ ಮಾಡ್ತಾ ಇದಾರ ಅಂತ ಸಾಕ್ಷಿ ಹೇಳಿದಾಗ ಸಾಲದಕ್ಕೆ ಸತ್ಯನ್ ಕೈಯಲ್ಲಿ ಕ್ಯಾಮ್ರಾ ಕೊಟ್ಟು ಇದನ್ನೆಲ್ಲ ಬ್ರೇಕಿಂಗ್ ನ್ಯೂಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ದೇವಯಾನಿ ಹೇಳಿದಾಗ, ಓಹೋ ಬ್ರೇಕಿಂಗ್ ನ್ಯೂಸಾ, ಹೇಗ್ ಬ್ರೇಕಿಂಗ್ ನ್ಯೂಸ್ ಮಾಡ್ತಾರೋ ನಾನು ನೋಡೇ ಬಿಡ್ತೀನಿ. ಮತ್ತೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಕೈ ಕೊಟ್ರೆ ಯಾರು ಶೂಟ್ ಮಾಡ್ತಾರೆ? ಅಲ್ಲದೆ ಕಾಲೋನಿ ಜನರು ಯಾರಾದ್ರೂ ಒಂದ್ ಫೋಟೋ ತಗೊಂಡ್ರೆ ಸಾಕು, ನಮ್ಮ ಮನೆ ಮುಂದೆ ಇರೋ ರಣ ಹದ್ದುಗಳ ತರ ಕಾಯ್ತಾ ಇರೋ ಬಾಡಿ ಗಾರ್ಡ್ಸು ಕಿತ್ತು ಬಿಸಾಕ್ಬಿಡ್ತಾರೆ. Don't worry Devayani, ಅವನು ನಮ್ಮಿಬ್ರನ್ನ ಅರೆಸ್ಟ್ ಮಾಡೋದಕ್ಕೆ ಅವನ ಅಪ್ಪನಾಣೆ ಸಾಧ್ಯ ಇಲ್ಲ, ಎಲ್ಲಾನು ನೋಡ್ಕೊಂತೀನಿ ಅಂತ ಸಾಕ್ಷಿ ಹೇಳ್ತಾಳೆ ಅಂತ ದೇವಯಾನಿ ಫೋನ್ನ ಕಟ್ ಮಾಡ್ತಾಳೆ. ನಾನು ಇಲ್ಲಿರುವಾಗ ಅಲ್ಲಿ ಮನೆ ಮುಂದೆ ಹೋಗಿ ಆ ಕಾಲೋನಿ ಜನರೆಲ್ಲ ಧರಣಿ ಕೂತ್ಕೊಂಡ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಮಜಾ ಇರ್ಬೇಕು ಅಂದ್ರೆ ನಾನು ಅಲ್ಲೇ ಹೋಗ್ಬೇಕು ಹೇಳ್ಬಿಟ್ಟು ಡ್ರಿಂಕ್ಸ್ ನ ಪೂರ್ತಿ ಕುಡ್ದು ಕುಡ್ದು ಅಲ್ಲಿಂದ ಹೊರಟೋಗ್ತಾಳೆ ಸಾಕ್ಷಿ. ಈ ಕಡೆ ಅಜಿತ್ ರೂಮಲ್ಲಿರುವಾಗ ಅಲ್ಲಿಗೆ ಭೂಮಿ ಬಂದ್ಬಿಟ್ಟು, ಸಾಹೇಬ್ರೆ ಇರಿ, ಆ ರಾಣಂಗೆ ಹೆಂಗ್ ಪಾಠ ಕಲಿಸ್ತೀವಿ ಅಂತ ನಾವು ಧಿಕ್ಕಾರ ಕೂಗೋಕೆ ಸತ್ಯ ಎಲ್ಲ ಆಚೆ ಬಂದ್ಬಿಡ್ಬೇಕು ಅಂತ ಹೇಳ್ದಾಗ ಆಗ ಅಜಿತ್ ನಿಧಾನಕ್ಕೆದ್ದು ಭೂಮಿ ಹತ್ರ ಬರ್ತಾನೆ. ಮಾಡ್ತಿದ್ರ ಸಾಹೇಬ್ರೆ ಅಂತ ಭೂಮಿ ಗಾಬರಿಯಿಂದ ಕೇಳ್ತಾಳೆ. ಭೂಮಿ ಪಕ್ಕದ ಬೆಡ್ ಮೇಲೆ ಏನೋ ಬಿದ್ದಿರುತ್ತೆ, ಅದನ್ನ ಎತ್ಕೊಂಡು ಮತ್ತೆ ಹೋಗ್ತಾನೆ ಅಜಿತ್. ನಾನು ತಪ್ಕೊಳ್ಳೋದಕ್ಕೆ ಬರ್ತಾ ಇದೀರಾ ಅಂತ ಅನ್ಕೊಂಡೆ ಅಂತ ಭೂಮಿ ಹೇಳ್ದಾಗ, ಆಹಾ ನಿನ್ನ ಆಸೆಗಳು ತೆಗೆದೊಂದ್ ಬಿಟ್ಟ ಅಂದ್ರೆ ಆದ್ರೂ ನಿನ್ ಧೈರ್ಯಕ್ಕೆ ಮೆಚ್ಚಲೇಬೇಕು. ಅಷ್ಟೇ ಕಸ್ಟಡಿ ಮುಗಿಸ್ಕೊಂಡು ಹೊರಗಡೆ ಬಂದಿದ್ಯಾ, ನಾನು ಹೇಳ್ದಾಗ ಕೇಳ್ತಾ ಇದೆಯಲ್ಲ, ಯಾವಾಗ್ಲೂ ನೀನ್ ಗ್ರೇಟ್ ಅಂತ ಅಜಿತ್ ಹೇಳ್ತಾನೆ. ಆಗ ಭೂಮಿ, ಪರವಾಗಿಲ್ಲ ಸಾಹೇಬ್ರೆ, ಆದ್ರೂ ನಂಗೊಂದು ಅರ್ಥ ಆಗ್ತಾ ಇಲ್ಲ, ಸಾಹಿತ್ಯ ನೋಡಿದ್ರೆ ಎಷ್ಟು ಒಳ್ಳೆಯವರು, ಸಾಹಿತ್ಯನ ಫ್ರೆಂಡ್ ಆಗಿ ಸಾಕ್ಷಿಯವ್ರು ಮಾತ್ರ ಯಾಕೆ ಈ ರೀತಿ ಆಡ್ತಾ ಇದ್ದಾರೆ? ನಿಜವಾಗ್ಲೂ ಸಾಹಿತ್ಯನ ಫ್ರೆಂಡ್ ಸಾಕ್ಷಿನೇನಾ? ಈ ವಿಷಯ ಸತ್ಯಣ್ಣಂಗೆ ಗೊತ್ತಾ? ನಂಗೆ ನೀವ್ ಯಾಕೆ ಇನ್ನೂ ಹೇಳಿಲ್ಲ ಅಂತ ಭೂಮಿ ಕೇಳಿದಾಗ, ಸಾಕ್ಷಿ ಮನೆಗೆ ಹೋದಾಗ್ಲೇ ಸಾಹಿತ್ಯನ ಫ್ರೆಂಡ್ ಈ ಇದೇ ಸಾಕ್ಷಿ ಅಂತ ನನಗೆ ಗೊತ್ತಾಯ್ತು. ಸಾಹಿತ್ಯಂಗೆ ತುಂಬಾ ಕ್ಲೋಸ್ ಏನಿರ್ಲಿಲ್ಲ ಇವಳು, ಹಾಗಾಗಿ ನಾನು ಸತ್ಯಂಗೆ ಹೇಳಿಲ್ಲ. ಮತ್ತೆ ನಾನು ಇದನ್ನ ಅವ್ರಿಗೆ ಹೇಳೋದು ಇಲ್ಲ, ಯಾಕಂದ್ರೆ ಅಂತ ಒಳ್ಳೆ ಕ್ಯಾರೆಕ್ಟರ್ ಅಲ್ಲ ಅದು ಅಂತ ಅಜಿತ್ ಮತ್ತೆ ಭೂಮಿ ಮಾತಾಡ್ತಾ ಇರ್ತಾರೆ. ಈ ಕಡೆ ಸತ್ಯಣ್ಣ ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಎದುರಬಾರದು ಅಂತೇಳಿ ಹಾಡನ್ನ ಹೇಳ್ಕೊಂಡು ಬರ್ತಾ ಇರ್ತಾರೆ. ಕೇಳಿಸ್ಕೊಂಡು ಇಬ್ರು ಶಾಕಿಂದ ಸತ್ಯಣ್ಣನೇ ನೋಡ್ತಾ ಇರ್ತಾರೆ. ಅಪ್ಪ ಏನಾಯ್ತು ಅಂತ ಸತ್ಯಣ್ಣ ಹೇಳ್ತಾ ಅಜಿತ್ ಕೈಲಿರೋ ಕ್ಯಾಮ್ರಾನ ತಗೊಂಡು ಸರಿಯಾಗಿದೆ ತಾನೆ ಅಂತ ಕೇಳ್ತಾರೆ. ಆಗ ಅಜಿತ್ ಹ್ಞೂ ಅಂತ ತಲೆ ಅಲ್ಲಾಡಿಸ್ದಾಗ, ಹಾಗಾದ್ರೆ ಇವತ್ತು ಲಾಯರ್ ಸತ್ಯಣ್ಣ ಛಾಯಾಗ್ರಹಣ ಸತ್ಯಣ್ಣ ಆಗ್ತಾನೆ, ತೆಗಿಬೇಕು ಅಂತ ಕೇಳಿದಾಗ ಅಜಿತ್ ತೋರ್ಸ್ಕೊಡ್ತಾನೆ. ಸತ್ಯಣ್ಣ, ನಾವಿವತ್ತು ಮಾಡ್ತಾ ಇರೋ ರಾಣಾ ಆಪರೇಷನ್ ತುಂಬಾ ಸಕ್ಸಸ್ ಆಗ್ಬೇಕು, ಡಿಪೆಂಡ್ ಆಗಿರೋದು ನಿಮ್ ಮೇಲೆ, ನೀವು ತುಂಬಾ ಹುಷಾರಾಗಿ ಕೆಲಸ ಮಾಡ್ಬೇಕು, ಕಣ್ಣಿಗೂ ಬೀಳ್ದೇ ಇರೋ ಹಾಗೆ ನೀವು ನಿಮ್ ಕೆಲಸನ ಮಾಡ್ಬೇಕು. ಅಜಿತ್ ಹೇಳ್ದಾಗ, don't worry ಕಣಪ್ಪ, ತುಂಬಾನೇ ಸೀರಿಯಸ್ ಮ್ಯಾಟರ್, ಯಾರ ಕಣ್ಣಿಗೂ ಬೀಳ್ದೇ ಇರೋ ತರ ಕೆಲಸನ ನಾನ್ ಮಾಡ್ತೀನಿ ಅಂತ ಸತ್ಯಣ್ಣ ಹೇಳ್ತಾರೆ. ತರ ಭೂಮಿ, ಸಾಹೇಬ್ರೆ ಈ ಕಾಲೋನಿ ಜನಕ್ಕೆಲ್ಲ ನಾನು ಹೇಳಲೇ ಇಲ್ವಲ್ಲ ಅಂದಾಗ, ಶ್ರವಣ್ ಮಾವ ಅವ್ರನ್ನೆಲ್ಲ ನನ್ನ ಫ್ರೆಂಡ್ ಗೆಸ್ಟ್ ಹೌಸ್ಗೆ ಬಿಟ್ಟು ಬಂದಿದ್ದಾರೆ, ಸದಾನಂದ್ಗೆ ನಾನೊಂದು ಮೆಸೇಜ್ ಹಾಕ್ತೀನಿ, ಎಲ್ಲ ಕರ್ಕೊಂಡು ರಾಣಾ ಮನೆ ಹತ್ರ ಬಾ ಅಂತ ಅವ್ರನ್ನೆಲ್ಲ ಅವ್ರು ಕರ್ಕೊಂಡ್ ಬರ್ತಾರೆ. ಆಯ್ತು ಸಾಹೇಬ್ರೆ ಅಂತಾಳೆ ಭೂಮಿ. ಯಾರು ಸತ್ಯಣ್ಣ, ಭೂಮಿ ಜವಾಬ್ದಾರಿ ನಿಮ್ದು, ಯಾವುದೇ ಕಾರಣಕ್ಕೂ ಈ ಸಾರಿ ಮಿಸ್ ಆಗ್ಲೇಬಾರ್ದು ಅಜಿತ್ ಹೇಳ್ದಾಗ, ಅವಳು ನನ್ನ ತಂಗಿ ಕೂಡ, ನಾನ್ ಜೋಪಾನ ಮಾಡೋದು ನನ್ ಜವಾಬ್ದಾರಿ, ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಮೂರು ಜನನು ಸ್ಟೆಪ್ ಇಳ್ಕೊಂಡು ಕೆಳಗಡೆ ಬರ್ತಾರೆ. ದೇವಯಾನಿ ಅಲ್ಲೇ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನಡ್ತಾ ಇರ್ತಾಳೆ. ಹಾಗೆ ಇವ್ರು ಬಂದಿದ್ನ ಹಾಗೆ ಅಬ್ಸರ್ವ್ ಮಾಡ್ತಾಳೆ. ಸತ್ಯಣ್ಣ ಅವ್ರಿಗೆಲ್ಲ ಮೆಸೇಜ್ ಕಳ್ಸಿದೀಯ ತಾನೇ? ಹೌದು ಭೂಮಿ, ನೀನ್ ಯಾವುದೇ ಕಾರಣಕ್ಕೂ ಎಡವಟ್ ಮಾಡ್ಬೇಡ, ನಾನು ಹೇಳ್ದಷ್ಟೇ ಮಾಡು. ಅಜಿತ್ ಹೇಳ್ದಾಗ ಸರಿ ಸಾಹೇಬ್ರೆ ಅಂತಾಳೆ ಭೂಮಿ. ನೋಡು, ತುಂಬಾನೇ ಕೇರ್ಫುಲ್ ಆಗಿರೋ, ಏನಾದ್ರೂ ಒಂದ್ ಸಮಸ್ಯೆ ಆದ್ರೆ ನನಗೆ ತಕ್ಷಣನೇ ಕಾಲ್ ಮಾಡು. ಸರಿ ಸಾಹೇಬ್ರೆ, ನೀವೇನು ನನ್ ಬಗ್ಗೆ ಚಿಂತೆ ಮಾಡಬೇಡಿ ಅಂತ ಭೂಮಿ ಹೇಳ್ತಾಳೆ. ಸಂಗೀತ, ಭೂಮಿ ತುಂಬಾ ಹುಷಾರಾಗಿರಮ್ಮ, ನಿನ್ ದಾರಿನೇ ನಾನು ಕಾಯ್ತಾ ಇರ್ತೀನಿ, ಅವ್ರಿಗೂ ನಾನ್ ನಿದ್ದೆ ಮಾಡಲ್ಲ, ಅಷ್ಟು ಬೇಗ ಬಂದ್ಬಿಡಮ್ಮ ಅಂತ ಹೇಳ್ದಾಗ ಸರಿ ಅತ್ತೆ ಹೇಳ್ದಾಗ ಈ ಕಡೆ ದೇವಯಾನಿ ಮತ್ತೆ ಅಶ್ವಿನಿ ಅದನ್ ಮೇಲೆ ನಿಂತ್ಕೊಂಡು ಎಲ್ಲಾನು ಕೇಳಿಸ್ಕೊಂತಾ ಇರ್ತಾರೆ. ಸತ್ಯಣ್ಣ ಭೂಮಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಸಾಕ್ಷಿ ತುಂಬಾ ಕೋಪದಿಂದ ಬಂದು ಬೀರು ಒಳಗಡೆ ಒಂದ್ ಗನ್ ಇರುತ್ತೆ, ಅದನ್ನ ತಗೊಂಡು ಇಂದ ಹೊರಡ್ತಾಳೆ. ಒಂದ್ ಕಡೆ ರಾಣನ್ ಅಸಿಸ್ಟೆಂಟ್ ಒಬ್ಬ ಬ್ಲಾಕ್ ಕೋಟ್ ಹಾಕೊಂಡು ಕಾರಲ್ಲಿ ಬಂದು ಹತ್ತಿ ಕೂತ್ಕೊಳ್ತಾನೆ. ತಲೆಗೆ ಅಜಿತ್ ಹಿಂದ್ಗಡೆಯಿಂದ ಗನ್ ಇಡ್ತಾನೆ. ಯಾರು ನೀನು, ನನಗೇನು ಮಾಡ್ಬೇಡ, ಕೇಳಿದ್ದೆಲ್ಲ ಕೊಟ್ಬಿಡ್ತೀನಿ, ನನಗೇನು ಮಾಡ್ಬೇಡ. ಆ ವ್ಯಕ್ತಿ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು, ಓಹೋ ಕೇಳಿದ್ದೆಲ್ಲ ಕೊಟ್ಬಿಡ್ತೀಯಾ, ಓಹೋ ನೀನ್ ಕಷ್ಟಪಟ್ಟು ಗಳಿಸಿದ್ದಲ್ಲ, ಅದಕ್ಕೆ ನೀನ್ ಬೇಕಾ ಬಿಟ್ಟಿಯಾಗಿ ಮಾತಾಡ್ತಾ ಇದೀಯಾ, ನನಗೆ ನಿನ್ ಬಾಸ್ ಪ್ರಾಣ ಬೇಕು ಕಣೋ. ಅಜಿತ್ ಹೇಳ್ದಾಗ, ಹೇಯ್ ಯಾರೋ ನೀನು? ಆ ವ್ಯಕ್ತಿ ಕೇಳಿದಾಗ, ನಾನು Siddaghatta police station inspector Ajit Narayan. Ajit ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಈಗ ನೆನಪಾಯ್ತು ಸರ್, ಇವತ್ತು ನೀವು ನಮ್ಮ ಬಾಸ್ನ ಅರೆಸ್ಟ್ ಮಾಡಕ್ ಬಂದಿದ್ರಲ್ಲ ನೀವು ಅಂತ ಕೇಳಿದಾಗ, ಹೌದು ಅವನೇ ನಾನು.
ನಿಮ್ ಬಾಸ್ ಜೊತೆ ಸೇರ್ಕೊಂಡು ಏನೆಲ್ಲ ಹಲ್ಕ ಕೆಲಸ ಮಾಡಿದೀರಾ ಅಂತ ನನಗೆ ಚೆನ್ನಾಗ್ ಗೊತ್ತು. ಜೊತೆಗೆ ನಿನ್ನನ್ನು ಅರೆಸ್ಟ್ ಮಾಡ್ತೀನಿ ಅಂತ ಅಜಿತ್ ಹೇಳಿದಾಗ, ಬೇಡ ಸರ್, ನೋಡಿ ನಾನು ಅವ್ರ ಹತ್ರ ದಿನಗೂಲಿಗೋಸ್ಕರ ಕೆಲಸ ಮಾಡೋ ವ್ಯಕ್ತಿ, ಇವ್ರು ಮಾಡೋ ಯಾವುದೇ ಕೆಟ್ಟ ಕೆಲಸದಿಂದ ನಾನು ಕೈವಾಡ ಇಲ್ಲ ಸರ್, ಇವ್ರ ಹತ್ರ ಸಂಬಳಕ್ಕೋಸ್ಕರ ಕೆಲಸ ಮಾಡ್ತೀನಿ ಅಷ್ಟೇ ಸರ್ ಅಂತ ಹೇಳಿದಾಗ, ಹೌದಾ ಅಂತ ಗನ್ನ ವಾಪಸ್ ತಗೊಂತಾನೆ. ನೀವು ಸಂಬಳಕ್ಕೋಸ್ಕರ ಕೆಲಸ ಮಾಡೋಣಲ್ವಾ, ಸರಿ ಆಯ್ತು, ಹಾಗಾದ್ರೆ ನಾನು ನಿನ್ನನ್ನ ಬಿಟ್ಬಿಡ್ತೀನಿ, ಹೇಳೋ ತರ ನೀನೊಂದ್ ಕೆಲಸ ಮಾಡ್ಬೇಕು. ಅಜಿತ್ ಹೇಳ್ತಾನೆ, ಸರ್ ನೀವ್ ಏನ್ ಬೇಕಾದ್ರೂ ಹೇಳಿ ಸರ್, ನಾನು ಮಾಡ್ತೀನಿ, ಆದ್ರೆ ನನ್ನನ್ನು ಮಾತ್ರ ಅರೆಸ್ಟ್ ಮಾಡ್ಬೇಡಿ ಸರ್. ಆ ವ್ಯಕ್ತಿ ಹೇಳ್ತಾನೆ. ಏನ್ ಮಾಡ್ಬೇಕು ಅನ್ನೋದನ್ನ ಅಜಿತ್ ಎಲ್ಲ ಹೇಳ್ತಾನೆ. ಆ ವ್ಯಕ್ತಿ ಸರಿ ಅಂತ ಒಪ್ಕೊಂತಾನೆ. ಕಡೆ ಅಶ್ವಿನಿ ರೂಮ್ ಒಳಗಡೆ ಬರ್ತಾಳೆ. ಅಲ್ಲಿ ಕಬೋರ್ಡ್ ಓಪನ್ ಆಗಿರುತ್ತೆ. ನೋಡಿ, ಇಷ್ಟು ದಿನ ಇದು ಯಾವಾಗ್ಲೂ ಕ್ಲೋಸ್ ಆಗೇ ಇರ್ತಿತ್ತು, ಇವತ್ತು ಓಪನ್ ಆಗಿದೆ, ಇದ್ರಲ್ಲಿ ಅಂತದೇನಿದೆ ಅಂತ ನೋಡೇ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನ ಓಪನ್ ಮಾಡ್ತಾಳೆ. ಅಲ್ಲಿ ಸೂಟ್ ಕೇಸ್ ಇರುತ್ತೆ. ಆ ಸೂಟ್ ಕೇಸ್ ನ ಓಪನ್ ಮಾಡಿ ನೋಡಿದಾಗ ದುಡ್ಡಿರುತ್ತೆ. ಆ ದುಡ್ಡನ್ನೆಲ್ಲ ನೋಡಿ ತುಂಬಾ ಖುಷಿಯಿಂದ ಕಟ್ನ ಎತ್ಕೊಂಡು ನಿಧಾನಕ್ಕೆ ಡೋರ್ನ ಕ್ಲೋಸ್ ಮಾಡಿ ಹಿಂದ್ಗಡೆ ತಿರುಗಿ ನೋಡಿದಾಗ ಅಲ್ಲಿ ಶ್ರವಣ್ ಬಂದು ನಿಂತಿರ್ತಾರೆ. ಶ್ರವಣ್ಗೆ ಅಶ್ವಿನಿ ಕೈಲಿರೋ ದುಡ್ಡನ್ನೆಲ್ಲ ನೋಡಿ ತುಂಬಾನೇ ಶಾಕ್ ಆಗುತ್ತೆ. ದೊಡ್ಡ ಫ್ರಾಡ್ ಅಂತ ಅಜಿತ್ ಹೇಳಿದ ಮಾತು ನೆನಪಾಗುತ್ತೆ. ಶ್ರವಣ್ ಅಶ್ವಿನಿನ ಗುರಾಯಿಸ್ತಾ ನೋಡ್ತಾ ನಿಂತಿರ್ತಾನೆ. ಹೀಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.